Sringeri ತಾಲೂಕಿನ ಕೊಚ್ಚಾರು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯದಲ್ಲಿ ಡಿಸೆಂಬರ್ 22ರಿಂದ 27ರವರೆಗೆ ಲೋಕ ಕಲ್ಯಾಣಾರ್ಥ ಚತುರ್ವೇದ ಪಾರಾಯಣ ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರತಿಷ್ಠಾನಂ ಕಾರ್ಯಕಾರಿ ಮಂಡಳಿಯ ಪದಾಧಿಕಾರಿ HK Vishwanath Bhat ತಿಳಿಸಿದರು. ರಾಜನಗರದ ವಿದ್ಯಾಭಾರತಿ ಸಭಾಂಗಣದಲ್ಲಿ ಸೋಮವಾರ ಆಯೋಜನೆ ಮಾಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ನಮ್ಮ ಸಂಸ್ಥೆ ಉಭಯ ಶ್ರೀಗಳ ಅನುಗ್ರಹದಿಂದ 2025ರ ಜನವರಿಯಲ್ಲಿ ಪ್ರಾರಂಭಗೊಂಡಿದ್ದು, ಈ ಸಂಸ್ಥೆಯಿಂದ ಚತುರ್ವೇದ ಪಾರಾಯಣ ಹಮ್ಮಿಕೊಳ್ಳಲಾಗಿದೆ. ಒಟ್ಟು 20 ವೇದಶಾಸ್ತ್ರಗಳ ಪಂಡಿತರಿಂದ ವೇದ ಪಾರಾಯಣ ನಡೆಸಲಾಗುವುದು. ಪ್ರತಿಯೊಬ್ಬರಿಗೂ ವೇದ ಮತ್ತು ಶಾಸ್ತ್ರಗಳ ಮಹತ್ವದ ಕುರಿತು ಡಿಸೆಂಬರ್ 23ರಿಂದ 26ರವರೆಗೆ ಮಧ್ಯಾಹ್ನ 12 ಗಂಟೆಗೆ ಧಾರ್ಮಿಕ ಪ್ರವಚನ ಏರ್ಪಡಿಸಲಾಗಿದೆ. ಬೆಳಗ್ಗೆ 7:30ರಿಂದ 12 ಗಂಟೆ ಮತ್ತು ಸಂಜೆ 5 ಗಂಟೆಯಿಂದ 8:30ರವರೆಗೆ ಪ್ರತಿದಿನ ವೇದ ಪಾರಾಯಣ ನಡೆಯಲಿದೆ ಅಂತ ತಿಳಿಸಿದರು.
ಶೃಂಗೇರಿ ಶ್ರೀಮಠದ ಪಾಠಶಾಲೆಯ ಪ್ರಾಕ್ತನ ವಿದ್ಯಾರ್ಥಿಗಳು ಒಂದಿಷ್ಟು ಜನಗಳು ಸೇರಿ ವೇದಶಾಸ್ತ್ರ ವಿದ್ವನ್ನಿಧಿ ಪ್ರತಿಷ್ಠಾನಂ ಅನ್ನುವಂತಹ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿದರು ಈ ಒಂದು ಇದೇ ವರ್ಷದ ಜನವರಿ ತಿಂಗಳಲ್ಲಿ. ಅದಕ್ಕೆ ಉಭಯ ಜಗದ್ಗುರುಗಳ ಸಂಪೂರ್ಣ ಅನುಗ್ರಹ ಅನ್ನುವಂಥದ್ದು ಸಹ ಅವರ ಹತ್ರ ನಾವು ಪಡೆದುಕೊಂಡು ಈ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿದ್ವು. ಆ ಟ್ರಸ್ಟ್ ಪ್ರಾರಂಭ ದಿನ ಗುರುಭವನದಲ್ಲೇ ಇದು ಪ್ರಾರಂಭವಾಗಿರ್ತಕ್ಕಂಥದ್ದು. ಅವತ್ತು ಸಹ ಸನ್ನಿಧಾನಗಳವರು ವಿಶೇಷವಾಗಿ ಅನುಗ್ರಹ ಭಾಷಣ ಮಾಡಿ ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಒಂದು ಟ್ರಸ್ಟಿನ ಧ್ಯೇಯೋದ್ದೇಶಗಳು ಸಾಕಷ್ಟು ಇದೆ. ಅದರಲ್ಲಿ ಈ ವರ್ಷ ಮೊದಲನೇದಾಗಿ ನಾವು ವಿಶೇಷವಾಗಿ ಚತುರ್ವೇದ ಪಾರಾಯಣವನ್ನು ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿ ಜಗದ್ಗುರುಗಳಲ್ಲಿ ಈ ಒಂದು ವಿಷಯವನ್ನು ಭಿನ್ನವಿಸಿಕೊಂಡಾಗ ನಮ್ಮ ಸಂಪೂರ್ಣ ಅನುಗ್ರಹ ಇದೆ, ನೀವು ಇದನ್ನು ಮಾಡಿ ಅಂಥೇಳಿ ಅವರು ಹೇಳಿದರು.
ಭಾರತೀಯ ಪರಂಪರೆ, ವೇದ ಸಾಹಿತ್ಯ, ಸಂಸ್ಕೃತಿ ಇತ್ಯಾದಿ ವಿಷಯಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಶ್ರೀ ಶಾಂತ ಸಮೇತ ಋಷ್ಯಶೃಂಗ ದೇವಸ್ಥಾನ ರಥಬೀದಿಯಲ್ಲಿ ಡಿಸೆಂಬರ್ 22ರ ಸಂಜೆ 5 ಗಂಟೆಗೆ ವೇದೋತ್ಸವ ಎಂಬ ವಿಶೇಷ ಉತ್ಸವ ಏರ್ಪಡಿಸಲಾಗಿದ್ದು, ಪಂಚವಾದ್ಯ, ಭಜನಾ ಮಂಡಳಿ, ಚಂಡೆ, ವಾದ್ಯಘೋಷ ಉತ್ಸವದಲ್ಲಿ ಭಾಗಿಯಾಗಲಿದೆ. 27ರ ಬೆಳಗ್ಗೆ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಯವರು ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಶ್ರೀ ದೇವರಿಗೆ ಚತುರ್ವೇದ ಕಲಶಾಭಿಷೇಕ, ವೇದ ಪಂಡಿತರಿಗೆ ಸನ್ಮಾನ ಮತ್ತು ಭಕ್ತರಿಗೆ ಅನುಗ್ರಹ ಭಾಷಣ ಮಾಡಲಿದ್ದಾರೆ ಅಂತ ತಿಳಿಸಿದರು.
ಈ ವೇದಶಾಸ್ತ್ರ ವಿದ್ವನ್ನಿಧಿ ಪ್ರತಿಷ್ಠಾನದ ವತಿಯಿಂದ ಚತುರ್ವೇದ ಪಾರಾಯಣವನ್ನು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕೊಚ್ಚಾರು ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ.
ಇದರ ಒಂದು ಮಹತ್ವ, ಇದನ್ನು ಮಾಡಲೇಬೇಕಾಗಿರ್ತಕ್ಕಂತಹ ಒಂದು ಕಾರ್ಯ ಅಂತ ಹೇಳಿದರೆ, ಇದು ವಿಶೇಷವಾಗಿ ಈ ಲೋಕ ಕಲ್ಯಾಣಾರ್ಥವಾಗಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಶೃಂಗೇರಿ ಶ್ರೀಮಠದ ಉಭಯ ಜಗದ್ಗುರುಗಳ ಅನುಗ್ರಹವೂ ಸಹ ನಮಗೆ ಪ್ರಾಪ್ತಿಯಾಗಿದೆ. ಹಾಗೂ ಈ ಚತುರ್ವೇದ ಪಾರಾಯಣದಲ್ಲಿ ಅದರ ಅಂಗವಾಗಿ ವಿಶೇಷವಾಗಿ ಶ್ರೀ ಶಾಂತಾ ಸಮೇತ ಶ್ರೀ ಋಷ್ಯಶೃಂಗೇಶ್ವರ ಸ್ವಾಮಿ ದೇವಸ್ಥಾನ ಕಿಗ್ಗ, ಈ ದೇವಸ್ಥಾನದ ರಥಬೀದಿಯಲ್ಲಿ ಎಲ್ಲ ಜನರ ಜಾಗೃತಿಗೋಸ್ಕರವಾಗಿ, ಅಂದರೆ ವೇದ ಮತ್ತು ಶಾಸ್ತ್ರಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದಕ್ಕೋಸ್ಕರವಾಗಿ ನಾವು ವೇದೋತ್ಸವ ಎಂಬಂತಹ ಒಂದು ವಿಶೇಷ ಉತ್ಸವವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ರಾಜ್ಯದ ನಾನಾ ಕಡೆಗಳಿಂದ ಮತ್ತು ಹೊರ ರಾಜ್ಯಗಳಿಂದಲೂ ಸಹ ವೇದ ವಿದ್ವಾಂಸರು, ವಿಶೇಷವಾದಂತಹ ಪಂಡಿತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಪ್ರತಿದಿನ 12 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆಯಿಂದ 1 ಗಂಟೆಯವರೆಗೆ ಶ್ರೀಮಠದ ವಿದ್ವಾಂಸರಿಂದ ಪ್ರವಚನ ಅನ್ನುವಂತಹದ್ದು ನಡೆಯುತ್ತೆ. ಆ ನಂತರದಲ್ಲಿ ವಿಶೇಷವಾಗಿ ಇದೊಂದು ನಮ್ಮ ಮಹಾಭಾಗ್ಯ, ಜಗದ್ಗುರುಗಳಾದಂತಹ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಚಿತ್ತೈಸಿ ಎಲ್ಲ ಜನರನ್ನು ಅನುಗ್ರಹಿಸಲಿದ್ದಾರೆ. ಹಾಗೂ ಈ ಚತುರ್ವೇದ ಪಾರಾಯಣದ ಕಲಶಾಭಿಷೇಕವನ್ನು ಸಹ ನೆರವೇರಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ವೇದನಾರಾಯಣನ ಮತ್ತು ಶಾಂತಾ ಸಮೇತ ಶ್ರೀ ಋಷ್ಯಶೃಂಗೇಶ್ವರರ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂಥೇಳಿ ನಾವು ಈ ಮೂಲಕ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.